ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ನಿಟ್ಟೂರು ಮೈಸೂರು ರಸ್ತೆಯ ಪುರ ಸಮೀಪ ಸುಮಾರು 33 ಕೋಟಿ ವೆಚ್ಚದ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಯನ್ನ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವರು ಆದ ವಿ ಸೋಮಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದರು. ಗುಬ್ಬಿ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ರೈಲ್ವೆ ಕಾಮಗಾರಿಗಳು ನಡೀತಾ ಇದೆ. ಮತದಾರರ ಋಣ ತೀರಿಸುವ ಸದಾವಕಾಶ ನನ್ನದಾಗಿದ್ದು, ನಾನು ರಾಜಕೀಯಕ್ಕಿಂತ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀನಿ ಎಂಬ ಅಭಿಪ್ರಾಯಪಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯದ ಮತ್ತು ಕ್ಷೇತ್ರದ ಹಲವು ರೈಲ್ವೆ ಹಾಗೂ ರಸ್ತೆ ಕಾಮಗಾರಿಗಳ ಸಂಬಂಧಿಸಿದ ಮಾಹಿತಿ ಹಂಚಿಕೊಂಡಿದ್ದಾರೆ.
ಅಭಿವೃದ್ಧಿಯಲ್ಲಿ ನಾವು ಯಾರು ಕೂಡ ರಾಜಕಾರಣ ಮಾಡಬಾರ್ದು. ಗುಬ್ಬಿಗೆ ಸ್ವಲ್ಪ ದಯವಿಟ್ಟು ಕೇಳಬೇಕು. ಗುಬ್ಬಿಗೆ ಗುಬ್ಬಿ ನೈಟ್ ರೈಲ್ ಮೇಲ್ಸೇತುವೆ ಬೆಟ್ಟಸ್ವಾಮಿಯವರ ಕನಸಿನ ಕೂಸು. ಇನ್ನೊಂದು 15-20 ದಿವಸ ಅದು ಒಂದು ಕೆಲಸ ಶುರು ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ 20 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ನಿಟ್ಟೂರು ಮೈಸೂರು ಗೇಟು 39-40 ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ. ಬೆಂಚಗೆರೆ ಗೇಟು 36 ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ. ಇವೆಲ್ಲ ನಿನ್ನೆ ನಂದಿಹಳ್ಳಿ ಗೇಟು 38 ಕೋಟಿ ಖರ್ಚಾಗ್ತಾ ಇದೆ. ಬಿಲೆಪಾಳ್ಯ ಗೇಟು 7 ಕೋಟಿ ಚಿಲ್ಲರೆ. ಕರಿಪಾಳ್ಯ ರೋಡು 14 ಕೋಟಿ. ಅದಲ್ದಿರ ಬಂಡಿಹಳ್ಳಿ ರೋಡ್ ಗೇಟು 7 ಕೋಟಿ 88 ಲಕ್ಷ. ದೊಣ್ಣೆಲೆ ಗೇಟು 4 ಕೋಟಿ 7 ಲಕ್ಷ. ರಾಮಾಪುರ ಗೇಟು 5.5 ಕೋಟಿ. ಬಾಳೆಹಳ್ಳಿ ಗೇಟ್, ಬಾಳೆಹಳ್ಳಿ 4 ಕೋಟಿ 75. ಈಗ ಅಲ್ಲಂದ್ರ ಇನ್ನು ಈಗಾಗಲೇ ಮೂರನ್ನ ಒಂದು ಮುಗಿದಿದೆ, ಇನ್ನು ಎರಡನ್ನ ಮುಗಿಸ್ತಾ ಇದ್ದೀವಿ. ನನ್ನ ಒಟ್ಟು 14, 15 ಮೇಲು ಸೇತುವೆ, ಕೆಳ ಸೇತುವೆಗಳನ್ನ ಮಾಡ್ತಕ್ಕಂಥ ಯಾವ್ದಾದ್ರು ಒಂದು ಇಡೀ ಭಾರತ ದೇಶದಲ್ಲಿ ಒಂದು ತಾಲೂಕ ಇದ್ರೆ ಅದು ಗುಬ್ಬಿ ತಾಲೂಕು ಮಾತ್ರ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಸ್ವಾಮಿ.
ಈ ಸಂದರ್ಭದಲ್ಲಿ ರೈಲ್ವೆ ಇಲಾಖೆ ಅಧಿಕಾರಿಗಳು, ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ, ಮುಖಂಡರು ಆದ ಚಂದ್ರಶೇಖರ್ ಬಾಬು, ಎಸ್ಟಿ ದಿಲೀಪ್ ಕುಮಾರ್, ಎನ್ಸಿ ಪ್ರಕಾಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲತಾನಂದ್, ಜಿಎನ್ ಬೆಟ್ಟಸ್ವಾಮಿ, ಹೊನ್ನಗಿರಿಗೌಡ, ದಿಶಾ ಸಮಿತಿಯ ಸದಸ್ಯರು ಆದ ಹುಚ್ಚಯ್ಯ, ಡಾಕ್ಟರ್ ನವ್ಯಬಾಬು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಯಶೋದಮ್ಮ, ಸಾಗರಹಳ್ಳಿ ವಿಜಯಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಮುಖಂಡರು, ಪಂಚಾಯಿತಿ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.